ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್. ಈ ದಿನ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ರೈತರ ಫಾರಂಗೆ ಬಂದಿದ್ದೀವಿ. ಇಲ್ಲಿ ಬಹು ಬೆಳೆಯ ನಡುವೆ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಿದ್ದಾರೆ. ಅಂದರೆ ಕೇವಲ ನಾಟಿ ಕೋಳಿ ಒಂದನ್ನೇ ಸಾಕಾಣಿಕೆಯನ್ನು ಮಾಡಿಲ್ಲ, ಇವರು ತೋಟಗಾರಿಕೆಯನ್ನು ಕೂಡ ಮಾಡಿದ್ದಾರೆ. ನೋಡಿ, ಶ್ರೀಗಂಧ ಮರ, ಶ್ರೀಗಂಧ ಸಸಿಗಳನ್ನು ಹಾಕಿದ್ದಾರೆ, ರೇಷ್ಮೆ ಕಡ್ಡಿಗಳನ್ನು ಹಾಕಿದ್ದಾರೆ, ತೆಂಗಿನ ಗಿಡ ಸಸಿಗಳು ಇದೆ. ಇದರ ನಡುವೆ ನಾಟಿ ಕೋಳಿಗಳನ್ನು ಫ್ರೀಯಾಗಿ ಮೇಯ್ತಕ್ಕಂಥ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮತ್ತು ಹಸು ಮತ್ತು ಎಮ್ಮೆಯನ್ನು ಸಾಕಿದ್ದಾರೆ. ತದನಂತರದಲ್ಲಿ ಈ ಒಂದು ಆಡು ಕುರಿಯನ್ನು ಸಾಕಾಣಿಕೆ ಮಾಡೋಕ್ಕೆ ಜಾಗವನ್ನು ಕೂಡ ಮಾಡಿಕೊಂಡಿದ್ದಾರೆ. ಅಂದರೆ ಒಂದೇ ಪ್ರದೇಶದಲ್ಲಿ ಹಲವಾರು ಬೆಳೆಗಳನ್ನು ಮಾಡ್ತಕ್ಕಂಥ ಒಂದು ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಂಡು ಇವರು ಈ ಒಂದು ಫ್ರೀ ರೇಂಜ್ನಲ್ಲಿ ನಾಟಿ ಕೋಳಿಯನ್ನು ಸಾಕಾಣಿಕೆ ಮಾಡ್ತಿದ್ದಾರೆ. ಹಾಗಾಗಿ ರೈತರು ಪ್ರತಿಯೊಬ್ಬರು ಈ ಥರ ಒಂದು ಪದ್ಧತಿಯನ್ನು ಅಳವಡಿಸ್ಕೋಬೇಕು. ಈ ಥರ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡ್ರೆ ಅತ್ಯುತ್ತಮವಾದಂಥ ಆದಾಯವನ್ನು ತರ್ಬೋದು ಅಂತ ನಾನು ನಿಮಗೆ ಹೇಳ್ತೀನಿ. ಎಲ್ಲ ರೈತರು ಕೂಡ ಈ ಥರ ತೋಟಗಾರಿಕೆಯ ಪ್ರದೇಶದಲ್ಲಿ ಹಲವಾರು ಬೆಳೆಗಳನ್ನು ಬೆಳೆದು ಆದಾಯವನ್ನು ಹೊಂದ್ಬೋದು. ಹಾಗಾಗಿ ನೀವು ನಮ್ಮ ಹೆಚ್ಚಿನ ಮಾಹಿತಿಗಾಗಿ GT ನಾಟಿ chicken distribution and marketing ಎಂಬತಕ್ಕಂಥ ಒಂದು ಯೂಟ್ಯೂಬ್ ಚಾನಲ್ ಇದೆ. GT ನಾಟಿ ಚಿಕನ್ ಅಂತ ಯೂಟ್ಯೂಬ್ ಚಾನಲ್ ಇದೆ. ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ಲೆಲ್ಲಿ ನಾಟಿ ಕೋಳಿಗಳನ್ನು ಸಾಕ್ತಾ ಇರ್ತಾರೋ, ಎಲ್ಲೆಲ್ಲಿ ರೈತರುಗಳು ನಾಟಿ ಕೋಳಿ ತೋಟಗಾರಿಕೆಯ ಜೊತೆಯಲ್ಲಿ ನಾಟಿ ಕೋಳಿಯನ್ನು ಸಾಕ್ತಾ ಇರ್ತಾರೋ ಆ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಹಾಗಾಗಿ ಇದು ನಿಮ್ಮ ಹೆಚ್ಚಿನ ಮಾಹಿತಿಗಾಗಿ GT ನಾಟಿ ಚಿಕನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸದಾ ನಮ್ಮನ್ನು ಪ್ರೋತ್ಸಾಹಿಸಿ.